ಸ್ನೇಹಿತರೆ, Angel One top ten large cap mutual fund ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಟಾಪ್ ಟೆನ್ ಮ್ಯೂಚುವಲ್ ಫಂಡ್ಸ್ಗಳು ಯಾವ ರೀತಿ ರಿಟರ್ನ್ಸನ್ನು ಕೊಟ್ಟಿದೆ, ಮಾರ್ಕೆಟ್ ಕ್ಯಾಪಿಟಲ್ ಎಷ್ಟು, ಹಾಗೆಯೇ ಮಿನಿಮಮ್ ಎಷ್ಟು ಅಮೌಂಟ್ ಈ ಒಂದು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಸಂಪೂರ್ಣವಾದ ಮಾಹಿತಿನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವಿಡಿಯೋಗಾಗಿ ನಮ್ಮೊಂದು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಬನ್ನಿ ಸ್ನೇಹಿತರೆ, ಇದೀಗ Angel One top ten large cap mutual fund ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಸ್ನೇಹಿತರೆ, ಮೊದಲನೇದಾಗಿ Nippon India large cap fund ಅಂತ, ಇದು ಟಾಪ್ ಒಂದರಲ್ಲಿದೆ. ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಇಪ್ಪತ್ತು ಪಾಯಿಂಟ್ ಎಪ್ಪತ್ತು ಪರ್ಸೆಂಟ್ ರಿಟರ್ನನ್ನು ಕೊಟ್ಟಿದೆ. ಅದೇ ರೀತಿ ಒಂದು ವರ್ಷದಲ್ಲಿ ನಾಲ್ಕು ಪಾಯಿಂಟ್ ಎಂಬತ್ತಾರು ಪರ್ಸೆಂಟ್ ರಿಟರ್ನನ್ನು ಕೊಟ್ಟಿದೆ. ಇನ್ನು ಐದು ವರ್ಷದಲ್ಲಿ ಸ್ನೇಹಿತರೆ ಇಪ್ಪತ್ತೈದು ಪಾಯಿಂಟ್ ಅರವತ್ತ್ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಸ್ನೇಹಿತರೆ, ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಮಿನಿಮಮ್ ನೂರು ರೂಪಾಯಿಂದ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಹಾಗೆ ಈ ಒಂದು ಫಂಡಿನ ಅಸೆಟ್ಸ್ ಮ್ಯಾನೇಜ್ಮೆಂಟ್ ವ್ಯಾಲ್ಯೂ ಸ್ನೇಹಿತರೆ ನಲವತ್ತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ಕೋಟಿ ಇದೆ. ನೋಡ್ತಾ ಇರ್ಬೋದು, ಎ ಯು ಎಮ್ ನಲವತ್ತ್ಮೂರು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ಕೋಟಿ ಇದೆ. ಇನ್ನು ಎರಡನೇದಾಗಿ ಸ್ನೇಹಿತರೆ I C I C I large cap fund ಅಂತ. ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನೆಂಟು ಪಾಯಿಂಟ್ ತೊಂಬತ್ತು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ನಾಲ್ಕು ಪಾಯಿಂಟ್ ತೊಂಬತ್ತೆರಡು ಪರ್ಸೆಂಟು, ಹಾಗೆ ಐದು ವರ್ಷದಲ್ಲಿ ಸ್ನೇಹಿತರೆ ಇಪ್ಪತ್ತೆರಡು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಹಾಗೆ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಮಿನಿಮಮ್ ನೂರು ರೂಪಾಯಿಂದ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಹಾಗೆ ಇಲ್ಲಿ ಪಕ್ಕದಲ್ಲಿ ನೆಟ್ ಅಸೆಟ್ ವ್ಯಾಲ್ಯೂ ಕೂಡ ಕೊಟ್ಟಿದ್ದಾರೆ, ನೂರ ಹತ್ತೊಂಬತ್ತು ರೂಪಾಯಿ ಪಾಯಿಂಟ್ ಐವತ್ನಾಲ್ಕು ಪೈಸೆ. ಹಾಗೆ ಸ್ನೇಹಿತರೆ, ಈ ಒಂದು ಫಂಡಿನ ಎ ಎಮ್ ಯು ವ್ಯಾಲ್ಯೂ ಎಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತಾರು ಪಾಯಿಂಟ್ ಜೀರೋ ಪಾಯಿಂಟ್ ಕ್ರೋರ್ ಅಂತ ಇದೆ, ನೋಡ್ತಾ ಇರ್ಬೋದು ಇಲ್ಲಿ. ಇನ್ನು ಮೂರನೇದಾಗಿ ಸ್ನೇಹಿತರೆ ಬಂಧನ್ ಲಾರ್ಜ್ ಕ್ಯಾಪ್ ಫಂಡ್ ಅಂತ. ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನಾರು ಪಾಯಿಂಟ್ ತೊಂಬತ್ತೆರಡು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಐದು ಪಾಯಿಂಟ್ ಇಪ್ಪತ್ತೆಂಟು ಪರ್ಸೆಂಟ್, ಹಾಗೆ ಐದು ವರ್ಷದಲ್ಲಿ ಸ್ನೇಹಿತರೆ ಹತ್ತೊಂಬತ್ತು ಪಾಯಿಂಟ್ ಮೂವತ್ತು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಮ್ಯೂಚುವಲ್ ಫಂಡಲ್ಲೂ ಕೂಡ ನೀವು ನೂರು ರೂಪಾಯಿಂದ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಮಿನಿಮಮ್ ಎಸ್ ಐ ಪಿ ಅಮೌಂಟ್ ಇಲ್ಲಿ ನೂರು ರೂಪಾಯಿ ಇರುತ್ತೆ. ಹಾಗೆ ಈ ಒಂದು ಫಂಡಿನ ಅಸೆಟ್ಸ್ ಮ್ಯಾನೇಜ್ಮೆಂಟ್ ವ್ಯಾಲ್ಯೂ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಪಾಯಿಂಟ್ ಮೂವತ್ತೆಂಟು ಕೋಟಿ ಇದೆ, ನೋಡ್ತಾ ಇರ್ಬೋದು ಇಲ್ಲಿ ಎ ಎಮ್ ಯು ಅಂತ ಇದೆ. ಹಾಗೆ ಸ್ನೇಹಿತರೆ, ನೀವು ಇಲ್ಲಿ ರಿಟರ್ನ್ಸನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ಬೋದು. ಪ್ರತಿ ಫಂಡಿನ, ಅಂದರೆ ಇವಾಗ ನಾನು ಹೇಳಿರುವಂಥ ಎರಡು ಫಂಡಿನ ರಿಟರ್ನ್ಸನ್ನು ನೀವು ಇದೇ ರೀತಿ ಕ್ಯಾಲ್ಕುಲೇಷನ್ ಮಾಡ್ಬೋದು. ಇಲ್ಲಿ ಇಲ್ಲಿ ಎಸ್ ಐ ಪಿ ಆಗಿ ಒನ್ ಟೈಮ್ ಅಂತ ಇರುತ್ತೆ. ಇಲ್ಲಿ ನೀವು ರಿಟರ್ನ್ಸ್ ಯಾವ ರೀತಿ ಕೊಡುತ್ತೆ ಅಂತ ಕ್ಯಾಲ್ಕುಲೇಷನ್ನ ಮಾಡಿ ನೋಡ್ಬೋದು. ಇನ್ನು ನಾಲ್ಕನೇದಾಗಿ ಸ್ನೇಹಿತರೆ ಕೆನರಾ ರೊಬೆಕೋ ಲಾರ್ಜ್ ಫಂಡ್ ಅಂತ. ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನಾರು ಪಾಯಿಂಟ್ ಎಪ್ಪತ್ತೆರಡು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಆರು ಪಾಯಿಂಟ್ ಮೂವತ್ತೊಂದು ಪರ್ಸೆಂಟು. ಇನ್ನು ಐದು ವರ್ಷದಲ್ಲಿ ಸ್ನೇಹಿತರೆ ಹತ್ತೊಂಬತ್ತು ಪಾಯಿಂಟ್ ಅರವತ್ತೇಳು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ನೂರು ರೂಪಾಯಿಂದ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. S I P minimum amount ಇಲ್ಲಿ ನೂರು ರೂಪಾಯಿ ಆಗಿರುತ್ತೆ. ಹಾಗೆ ಈ ಒಂದು ಫಂಡಿನ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟು ಹದಿನಾರು ಸಾವಿರದ ಆರುನೂರ ಹದಿನೇಳು ಪಾಯಿಂಟ್ ಮೂವತ್ತ್ಮೂರು ಕೋಟಿ ಆಗಿರುತ್ತೆ. ಹಾಗೆ ಇಲ್ಲಿ ಫಂಡ್ ಏಜ್ ಕೂಡ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಫಂಡ್ ಏಜು ಹನ್ನೆರಡು ವರ್ಷ. ಇನ್ನು ಐದನೇದಾಗಿ ಸ್ನೇಹಿತರೆ, Aditya Birla Sun Life large cap fund ಅಂತ. ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನಾರು ಪಾಯಿಂಟ್ ಹದಿಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಮೂರು ಪಾಯಿಂಟ್ ಎಪ್ಪತ್ತೇಳು ಪರ್ಸೆಂಟು. ಇನ್ನು ಐದು ವರ್ಷದಲ್ಲಿ ಸ್ನೇಹಿತರೆ ಇಪ್ಪತ್ತು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಮ್ಯೂಚುವಲ್ ಫಂಡಲ್ಲೂ ನೀವು S I P amount minimum ನೂರು ರೂಪಾಯಿ ಆಗಿರುತ್ತೆ. ನೂರು ರೂಪಾಯಿಂದ ನೀವು ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಈ ಒಂದು ಫಂಡಿನ ಎ ಎಮ್ ಯು ವ್ಯಾಲ್ಯೂ ಮೂವತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಪಾಯಿಂಟ್ ನಲವತ್ತ್ನಾಲ್ಕು ಕೋಟಿ ಆಗಿರುತ್ತೆ. ಹಾಗೆ ಈ ಒಂದು ಫಂಡ್ ಕೂಡ ಹನ್ನೆರಡು ವರ್ಷ ಆಗಿದೆ, ಫಂಡ್ ಏಜಲ್ಲಿ ನೋಡ್ತಾ ಇರ್ಬೋದು. ಇನ್ನು ಆರನೇದಾಗಿ ಸ್ನೇಹಿತರೆ, D S P large cap fund ಅಂತ. ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನೆಂಟು ಪಾಯಿಂಟ್ ನಲವತ್ತೊಂಬತ್ತು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಐದು ಪಾಯಿಂಟ್ ಇಪ್ಪತ್ತೊಂಬತ್ತು ಪರ್ಸೆಂಟು. ಇನ್ನು ಐದು ವರ್ಷದಲ್ಲಿ ಸ್ನೇಹಿತರೆ ಹತ್ತೊಂಬತ್ತು ಪಾಯಿಂಟ್ ಮೂವತ್ತೈದು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಮ್ಯೂಚುವಲ್ ಫಂಡಲ್ಲೂ ಕೂಡ ಸ್ನೇಹಿತರೆ ನೀವು minimum S I P amount ನೂರು ರೂಪಾಯಿ ಆಗಿರುತ್ತೆ. ನೂರು ರೂಪಾಯಿಂದ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಹಾಗೆ ಈ ಒಂದು ಫಂಡಿನ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟು ಆರು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಪಾಯಿಂಟ್ ಇಪ್ಪತ್ತೇಳು ಕೋಟಿ ಆಗಿರುತ್ತೆ. ಈ ಒಂದು ಫಂಡ್ ಕೂಡ ಸ್ನೇಹಿತರೆ ಹನ್ನೆರಡು ವರ್ಷ ಆಗಿದೆ. ಇನ್ನು ಏಳನೇದಾಗಿ H S B C large cap fund ಅಂತ. ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನಾಲ್ಕು ಪಾಯಿಂಟ್ ತೊಂಬತ್ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಎರಡು ಪಾಯಿಂಟ್ ಜೀರೋ ಒಂಬತ್ತು ಪರ್ಸೆಂಟು. ಹಾಗೆ ಐದು ವರ್ಷದಲ್ಲಿ ಈ ಒಂದು mutual fund ಹದಿನೆಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಫಂಡಲ್ಲಿ ಸ್ನೇಹಿತರೆ ನೀವು S I P minimum investment ಮಾಡಬೇಕಂದ್ರೆ ಐದುನೂರು ರೂಪಾಯಿ ಇರುತ್ತೆ. ನೀವು ಮಿನಿಮಮ್ ಐದುನೂರು ರೂಪಾಯಿಂದ ಈ ಒಂದು ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು ಈ ಒಂದು ಮ್ಯೂಚುವಲ್ ಫಂಡಲ್ಲಿ. ಹಾಗೆ ಈ ಒಂದು ಫಂಡಿನ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ವ್ಯಾಲ್ಯೂ ಒಂದು ಸಾವಿರದ ಎಂಟುನೂರ ಎಂಬತ್ತೇಳು ಪಾಯಿಂಟ್ ಎಪ್ಪತ್ತ್ಮೂರು ಕೋಟಿ ಆಗಿರುತ್ತೆ. ಈ ಒಂದು ಫಂಡ್ ಕೂಡ ಹನ್ನೆರಡು ವರ್ಷ ಆಗಿದೆ. ಇಲ್ಲಿ ಫಂಡ್ ಏಜಲ್ಲಿ ನೋಡ್ತಾ ಇರ್ಬೋದು. ಇನ್ನು ಸ್ನೇಹಿತರೆ ಎಂಟನೇದಾಗಿ ಯೂನಿಯನ್ ಲಾರ್ಜ್ ಕ್ಯಾಪ್ ಫಂಡ್ ಅಂತ. ಈ ಒಂದು ಫಂಡ್ ಮೂರು ವರ್ಷದಲ್ಲಿ ಹದಿಮೂರು ಪಾಯಿಂಟ್ ಮೂವತ್ತೇಳು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಎರಡು ಪಾಯಿಂಟ್ ಮೂವತ್ತೇಳು ಪರ್ಸೆಂಟು. ಹಾಗೆ ಐದು ವರ್ಷದಲ್ಲಿ ಹದಿನೇಳು ಪಾಯಿಂಟ್ ಎಪ್ಪತ್ತ್ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕಂದ್ರೆ minimum S I P amount ಐದುನೂರು ರೂಪಾಯಿ ಆಗಿರುತ್ತೆ. ಐದುನೂರು ರೂಪಾಯಿಂದ ನೀವು ಇನ್ವೆಸ್ಟ್ಮೆಂಟ್ ಜರ್ನಿನ ಶುರು ಮಾಡ್ಬೋದು. ಹಾಗೆ ಈ ಒಂದು ಫಂಡಿನ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ವ್ಯಾಲ್ಯೂ ನಾಲ್ಕುನೂರ ಅರವತ್ತೈದು ಪಾಯಿಂಟ್ ಮೂರು ಕೋಟಿ ಆಗಿರುತ್ತೆ. ಈ ಒಂದು ಫಂಡು ಎಂಟು ವರ್ಷ ಆಗಿದೆ. ಈ ಒಂದು ಫಂಡ್ ಏಜು ಎಂಟು ವರ್ಷ ಆಗಿರುತ್ತೆ. ಇನ್ನು ಒಂಬತ್ತನೇದಾಗಿ ಸ್ನೇಹಿತರೆ H D F C large cap fund ಅಂತ.
ಈ ಒಂದು ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನೇಳು ಪಾಯಿಂಟ್ ಜೀರೋ ಆರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಜೀರೋ ಪಾಯಿಂಟ್ ತೊಂಬತ್ನಾಲ್ಕು ಪರ್ಸೆಂಟು. ಇನ್ನು ಐದು ವರ್ಷದಲ್ಲಿ ಸ್ನೇಹಿತರೆ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತೇಳು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಮಿನಿಮಮ್ ನೂರು ರೂಪಾಯಿಂದ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಇಲ್ಲಿ ನೂರು ರೂಪಾಯಿ ಇದ್ದರೆ ಸಾಕು, ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಎಸ್ ಐ ಪಿ ಮೂಲಕ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ಒಂದು ಮ್ಯೂಚುವಲ್ ಫಂಡಿನ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟು ಮೂವತ್ತೆಂಟು ಸಾವಿರದ ಒಂಬೈನೂರ ಐದು ಪಾಯಿಂಟ್ ಹನ್ನೆರಡು ಕೋಟಿ ಆಗಿರುತ್ತೆ. ಹಾಗೆ ಈ ಒಂದು ಫಂಡ್ ಏಜ್ ಕೂಡ ಹನ್ನೆರಡು ವರ್ಷ ಆಗಿದೆ. ಇನ್ನು ಸ್ನೇಹಿತರೆ, ಟಾಪ್ ಟೆನಲ್ಲಿ ಕೊನೆಯದಾಗಿ ಉಳಿದಿರುವಂಥ fund S B I large cap fund ಅಂತ. ಈ ಒಂದು ಫಂಡು ಹತ್ತನೇ ಸ್ಥಾನದಲ್ಲಿದೆ. ಈ ಫಂಡ್ ಸ್ನೇಹಿತರೆ ಮೂರು ವರ್ಷದಲ್ಲಿ ಹದಿನೈದು ಪಾಯಿಂಟ್ ಹದಿನಾರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಒಂದು ವರ್ಷದಲ್ಲಿ ಐದು ಪಾಯಿಂಟ್ ಹತ್ತು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಹಾಗೆ ಐದು ವರ್ಷದಲ್ಲಿ ಈ ಒಂದು mutual fund ಹತ್ತೊಂಬತ್ತು ಪಾಯಿಂಟ್ ಎಂಬತ್ತೆರಡು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕಂದ್ರೆ ನಿಮ್ಮ ಹತ್ರ ಐದುನೂರು ರೂಪಾಯಿ ಇರಬೇಕು. ಮಿನಿಮಮ್ ಐದುನೂರು ರೂಪಾಯಿ ಇರಲೇಬೇಕಾಗುತ್ತೆ. ಇಲ್ಲಿ minimum S I P amount ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಸ್ ಐ ಪಿ ಮೂಲಕ ನೀವು ಇಲ್ಲಿ ಐನೂರು ರೂಪಾಯಿಂದ ನಿಮ್ಮೊಂದು ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ಒಂದು ಫಂಡಿನ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ವ್ಯಾಲ್ಯೂ ಐವತ್ತ್ಮೂರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಪಾಯಿಂಟ್ ಜೀರೋ ಎಂಟು ಕೋಟಿ ಇರುತ್ತೆ. ಈ ಒಂದು ಫಂಡ್ಗೂ ಕೂಡ ಹನ್ನೆರಡು ವರ್ಷ ಏಜ್ ಆಗಿದೆ, ನೋಡ್ತಾ ಇರ್ಬೋದು. ಫಂಡ್ ಏಜ್ ಹನ್ನೆರಡು ವರ್ಷ ಇದೆ ಇಲ್ಲಿ. ಸ್ನೇಹಿತರೆ, ಇದೀಗ ನಾನು ರಿಟರ್ನ್ಸನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಇವಾಗ ನಾನಿಲ್ಲಿ ಟಾಪ್ ಒನ್ ಫಂಡ್ ಇರುವಂಥ ನಿಪ್ಪಾನ್ ಇಂಡಿಯಾ ಲಾರ್ಜ್ ಕ್ಯಾಪ್ ಫಂಡನ್ನು ಓಪನ್ ಮಾಡಿದ್ದೇನೆ. ಇಲ್ಲಿ ಕ್ಯಾಲ್ಕುಲೇಟ್ your returns ಬಂದಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಎಸ್ ಐ ಪಿ ಹಾಗೆ ಒನ್ ಟೈಮ್ ಅಂತ ಎರಡು ರೀತಿ ಕ್ಯಾಲ್ಕುಲೇಷನ್ ಇರುತ್ತೆ. ಎಸ್ ಐ ಪಿ ಅಂದರೆ ನೀವು ಇಲ್ಲಿ ಮಂತ್ಲಿ ಮಂತ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗುತ್ತೆ. ಒನ್ ಟೈಮ್ ಅಂದರೆ ಒಂದೇ ಸಲ ನೀವು ಇಷ್ಟು ಅಮೌಂಟ್ ಅಂತ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿಟ್ರೆ ಸಾಕು. ಇಲ್ಲಿ ಮಂತ್ಲಿ ಮಂತ್ಲಿ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಮೊದಲಿಗೆ ಎಸ್ ಐ ಪಿ ಕ್ಯಾಲ್ಕುಲೇಷನ್ ನಾನು ನಿಮಗೆ ತೋರಿಸ್ತೇನೆ. ಅಂದರೆ S I P return calculation. ನೀವೀಗ ಮಂತ್ಲಿ ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ, ಪ್ರತಿ ತಿಂಗಳು. ಒಂದು ವರ್ಷ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮಗಿಲ್ಲಿ ಒಂದು ಸಾವಿರದ ಎಂಟುನೂರ ಮೂವತ್ತೆರಡು ರೂಪಾಯಿ ಸಿಗುತ್ತೆ. ಇಲ್ಲಿ ಕೇವಲ ನಿಮಗೆ ಒಂದು ವರ್ಷ ಆದಮೇಲೆ ಮೂವತ್ತೆರಡು ರೂಪಾಯಿ ಸಿಗುತ್ತೆ ಪ್ರಾಫಿಟು. ಇದನ್ನು ನೀವು ಐದು ವರ್ಷ ಕಂಟಿನ್ಯೂ ಮಾಡ್ತೀರಿ ಅಂದರೆ ಪ್ರತಿ ತಿಂಗಳು ಕೂಡ ನೀವು ಇಲ್ಲಿ ನೂರು ರೂಪಾಯಿ ಅಮೌಂಟನ್ನು ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಐದು ವರ್ಷಕ್ಕೆ ನಿಮಗೆ ಲಾಸ್ಟಲ್ಲಿ ಟೋಟಲ್ ಆಗಿ ಸಿಗೋದು ಹನ್ನೆರಡು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ ಸಿಗುತ್ತೆ. ಅಂದರೆ ನೀವಿಲ್ಲಿ ಪ್ರತಿ ತಿಂಗಳು ನೂರು ರೂಪಾಯಿ ಇನ್ವೆಸ್ಟನ್ನು ಮಾಡಿದ್ರೆ ಐದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ಲಾಸ್ಟಲ್ಲಿ ನಿಮಗೆ ಐದು ವರ್ಷ ಆದಮೇಲೆ ಈ ಒಂದು ಆರು ಸಾವಿರ ರೂಪಾಯಿಗೆ ಆರು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ ನಿಮಗೆ ಇಲ್ಲಿ ಪ್ರಾಫಿಟ್ ಸಿಗುತ್ತೆ. ಇಲ್ಲಿ ನೀವು ಪ್ರತಿ ತಿಂಗಳು ಮಿನಿಮಮ್ ನೂರು ರೂಪಾಯಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕಾಗುತ್ತೆ. ಮಿನಿಮಮ್ಮು ಮಿನಿಮಮ್ ಬಿಟ್ಟು ನೀವಿಲ್ಲಿ ಎರಡು ನೂರು, ಮುನ್ನೂರು, ಐದುನೂರು, ಸಾವಿರ ಎಷ್ಟೇ ಅಮೌಂಟನ್ನು ನೀವಿಲ್ಲಿ ಇನ್ವೆಸ್ಟನ್ನು ಮಾಡ್ಬೋದು. ಹಾಗೆ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ಇನ್ವೆಸ್ಟ್ಮೆಂಟು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ. ಇಲ್ಲಿ ನೀವು ಒಂದೇ ಸಲ ಅಮೌಂಟನ್ನು ಇನ್ವೆಸ್ಟ್ ಮಾಡೋದು ಮ್ಯೂಚುವಲ್ ಫಂಡಲ್ಲಿ. ಈಗ ಎಕ್ಸಾಂಪಲಿಗೆ ಐದು ಸಾವಿರ ರೂಪಾಯಿ ಅಮೌಂಟನ್ನು ನೀವು ಒಂದು ವರ್ಷಕ್ಕೆ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ. ಐದು ಸಾವಿರ ರೂಪಾಯಿ ನೀವು ಇಲ್ಲಿ ನಿಮಗೆ ಲಾಸ್ಟು ಟೋಟಲಾಗಿ ಐದು ಸಾವಿರದ ಏಳ್ನೂರ ನಲವತ್ತೆರಡು ರೂಪಾಯಿ ಸಿಗುತ್ತೆ. ಇಲ್ಲಿ ನಿಮಗೆ ಪ್ರಾಫಿಟ್ ಸಿಗೋದು ಕೇವಲ ಎರಡು ನೂರ ನಲವತ್ತೆರಡು ರೂಪಾಯಿ. ಸೊ ಇದನ್ನು ನೀವು ಈ ಒಂದು ಐದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟನ್ನು ಐದು ವರ್ಷ ಕಂಟಿನ್ಯೂ ಮಾಡಿದ್ರೆ ಅಂದ್ಕೊಳ್ಳಿ, ಐದು ವರ್ಷಕ್ಕೆ ಐದು ಸಾವಿರ ರೂಪಾಯಿ ಅಮೌಂಟನ್ನು ನೀವಿಲ್ಲಿ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂದ್ಕೊಳ್ಳಿ, ನಿಮಗೆ ಟೋಟಲಾಗಿ ಲಾಸ್ಟಲ್ಲಿ ಹದಿನೈದು ಸಾವಿರದ ಆರುನೂರ ನಲವತ್ತಾರು ರೂಪಾಯಿ ಸಿಗುತ್ತೆ. ಅಂದರೆ ಪ್ರಾಫಿಟ್ ಇಲ್ಲಿ ಸ್ನೇಹಿತರೆ ನಿಮಗೆ ಹತ್ತು ಸಾವಿರದ ಆರುನೂರ ನಲವತ್ತು ರೂಪಾಯಿ ಆಗಿರುತ್ತೆ. ನೋಡ್ತಾ ಇರ್ಬೋದು. ಇಲ್ಲಿ ನೀವು ಎಷ್ಟು ಬೇಕಾದರೂ ಅಮೌಂಟನ್ನು ಇನ್ವೆಸ್ಟ್ ಮಾಡ್ಕೋಬೋದು, ಹತ್ತು ಸಾವಿರ, ಹದಿನೈದು ಸಾವಿರ ಈ ರೀತಿ ನಿಮ್ಮ ಹತ್ರ ಎಷ್ಟು ಫಂಡ್ ಇರುತ್ತೋ ಅಷ್ಟು ಫಂಡನ್ನು ನೀವು ಇಲ್ಲಿ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ಈ ಹತ್ತು ಫಂಡ್ಗಳು ಸ್ನೇಹಿತರೆ ಏಂಜಲ್ ಒನ್ ಅಪ್ಲಿಕೇಶನ್ನಲ್ಲಿರುವಂತಹ ಟಾಪ್ ಟೆನ್ ಮ್ಯೂಚುವಲ್ ಫಂಡ್ಗಳು. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮೊಂದು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭ ದಿನ.